ಸಿದ್ದರಾಮಯ್ಯನವರ ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ಆರೋಪ ಕೇಳಿಬಂದಿತ್ತು. ಅವರ ಪತ್ನಿಗೆ ಸೈಟ್ ಹಂಚಿಕೆ ವಿಚಾರ ಆಗಿರ್ಬೋದು, ಅದು ಇಡೀ ಇವಾಗ ತನಿಖೆ ಪ್ರೊಸೆಸ್ ಅಲ್ಲಿ ಇದೆ. But Lokayukta already clean chit ಕೊಟ್ಟಿದೆ.
ಕರ್ನಾಟಕ ರಾಜ್ಯ ಕಂಡಂಥ ಪರಮ ಭ್ರಷ್ಟ ಮುಖ್ಯಮಂತ್ರಿಗಳಲ್ಲಿ ಮುಂಚೂಣಿಯಲ್ಲಿ ಮೊದಲನೇ ಸ್ಥಾನದಲ್ಲಿ ನಿಂತ್ಕೊಳ್ಳೋ ಈ ಸಿದ್ದರಾಮಯ್ಯನವರು.
ರಿಲೀಫ್ ಆಗಿರೋ ಸಿದ್ದರಾಮಯ್ಯನವರಿಗೆ ಮತ್ತೊಂದು ಬಾಂಬ್ ಸಿಡಿಸಿದ್ದೀರಾ ನೀವು. ಸೊ ನೀವು ರಿಲೀಫ್ ಆಗಿಲ್ಲ, ಇನ್ನೊಂದು ಪ್ರಕರಣ ಇದೆ ಅಂತ ಹೇಳ್ಕೊಂಡು
ತುಂಬ ದೊಡ್ಡನ್ನ ತಪ್ಪು ಮಾಡಿದ್ರು ಅನ್ನೋದಕ್ಕಿಂತಲೂ ಸಿದ್ದರಾಮಯ್ಯನವರು ಅವರ ಮೂಲಕ ದೊಡ್ಡ ತಪ್ಪನ್ನು ಮಾಡಿಸಿದ್ರು.
ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಆ ಟೈಮಲ್ಲಿ ಆಗಿದೆ. ಏನು ಅನ್ಸುತ್ತೆ, ಇಲ್ಲಿವರೆಗೂ ಕೂಡ ಅದು ಬೆಳಕಿಗೆ ಬಂದಿರಲಿಲ್ವಾ?
ಲೋಕಾಯುಕ್ತದಿಂದ ನ್ಯಾಯ ಸಿಗತ್ತೆ ಅಂತ ನಾನು ಸಾಧ್ಯನೇ ಇಲ್ಲ.
ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟರೆ ನಿಮ್ಮ ಮುಂದಿನ ಕಾನೂನು ಹೋರಾಟದ ರೂಪುರೇಷೆ ಯಾವ ರೀತಿ ಇರುತ್ತೆ?
ಈ ಒಂದು ಹೋರಾಟದಲ್ಲಿ ನನಗೆ ಜಯ ಸಿಕ್ಕೇ ಸಿಗತ್ತೆ ಅನ್ನೋ ನಂಬಿಕೆ, ದೃಢವಾದಂಥ ನಂಬಿಕೆ ನನಗಿದೆ.
ಎಕ್ಸಾಕ್ಟ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಮಾಡಿರುವಂಥ ಆರೋಪದ ಅಂಶಗಳೇನಿದೆ?
ಇದಕ್ಕೆ ಅವರು ಪಶ್ಚಾತ್ತಾಪ ಪಡೋ ದಿನ ತುಂಬ ಹತ್ರದಲ್ಲಿದೆ.
ನಮಸ್ಕಾರ ವೀಕ್ಷಕರೇ, hosadigantha digital ಚಾನಲ್ಗೆ ಸ್ವಾಗತ. ನಾನು ಜ್ಯೋತಿ ದಫೇದಾರ್. ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಪುಂಖಾನುಪುಂಖ ಆರೋಪಗಳಿವೆ. ಅದು ವಾಲ್ಮೀಕಿ ಹಗರಣವೇ ಆಗಿರ್ಬೋದು, ಅವರ ಸರ್ಕಾರದ ಅಡಿಯಲ್ಲಿ ಅಧಿಕಾರಿಗಳಿಗೆ ಕಿರುಕುಳ ಪ್ರಕರಣ, ಆತ್ಮಹತ್ಯೆಗಳಾಗ್ತಾ ಇರೋದು, ಇವೆಲ್ಲದರ ಜೊತೆಗೆ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧವೇ ಮುಡಾ ಪ್ರಕರಣದ ಆರೋಪ ಕೇಳಿಬಂದಿತ್ತು. ಆದರೆ ಇದೇ ಮುಡಾ ಹಗರಣದಲ್ಲಿ ಲೋಕಾಯುಕ್ತ ಈಗಾಗಲೇ ಅವರಿಗೆ ಕ್ಲೀನ್ ಚಿಟ್ ಅನ್ನು ಕೊಟ್ಟಿದೆ. ಆದರೆ ಈವಾಗ ಮುಡಾ ಟೂ ಪಾಯಿಂಟ್ ಓ ಮತ್ತೆ ಸಿಎಂ ಸಿದ್ದರಾಮಯ್ಯನವರ ಕುತ್ತಿಗೆಯನ್ನು ಬಿದ್ದುಕೊಂಡಿದೆ. ಸಿದ್ದರಾಮಯ್ಯನವರ ವಿರುದ್ಧ ಮುಡಾ ಟೂ ಪಾಯಿಂಟ್ ಓ ಈ ಒಂದು ಪ್ರಕರಣದ ಆರೋಪವನ್ನು ಮಾಡಿರೋದು ಬಿಜೆಪಿಯ ಮಾಜಿ ಕಾರ್ಪೊರೇಟರ್ NR Ramesh ಅವರು. ಇವರು ಪ್ರತಿಯೊಂದು ಯಾವುದೇ ಒಂದು ಭ್ರಷ್ಟಾಚಾರ ಹಗರಣಗಳಿರ್ಬೋದು, ಪ್ರತಿಯೊಂದನ್ನು ಕೂಡ ದಾಖಲೆ ಸಮೇತ ಅದನ್ನ ಬಟಾ ಬಯಲಿಗೆ ಎಳಿತಾರೆ. ಹಾಗೇನೆ ಸಂತ್ರಸ್ತರಿಗೆ ನ್ಯಾಯವನ್ನು ಕೂಡ ಕೊಡಿಸಿದ್ದಾರೆ. ಅದೆಷ್ಟೋ ಪತ್ರಿಕಾಗೋಷ್ಠಿಗಳನ್ನ ಮಾಡಿ ಪ್ರತಿಯೊಂದು ಎಲ್ಲೆಲ್ಲಿ ಭ್ರಷ್ಟಾಚಾರದ ಪ್ರಕರಣಗಳಿರುತ್ತೆ ಇವರನ್ನ ಬಿಜೆಪಿ ಟ್ರಬಲ್ ಶೂಟರ್ ಅಂತಾನೆ ಕರೀತಾರೆ. ಸೊ ಇವತ್ತು NR Ramesh ಸರ್ ನಮ್ಮ ಜೊತೆಗಿದ್ದಾರೆ. ಈ ಒಂದು ಪ್ರಕರಣದ ಕುರಿತು ಏನಿದು ಸಿದ್ದರಾಮಯ್ಯನವರ ವಿರುದ್ಧ ಅಂತ ಆಲ್ರೆಡಿ ಲೋಕಾಯುಕ್ತ ಅವರಿಗೆ ಕ್ಲೀನ್ ಚಿಟ್ ಅನ್ನು ಕೊಟ್ಟಿತ್ತು, ಆದರೆ ಏನಿದು ಮುಡಾ ಟೂ ಪಾಯಿಂಟ್ ಓ ಅವರ ವಿರುದ್ಧ ಇರುವಂತಹ ಹೊಸ ಆರೋಪಗಳೇನು, ಈ ಎಲ್ಲ ವಿಚಾರಗಳ ಬಗ್ಗೆ ಅವ್ರು ನಮ್ಮ ಜೊತೆಗೆ ಮಾತಾಡ್ತಾರೆ. So welcome to the show.
ನಮಸ್ಕಾರ.
ಇಡೀ ರಾಜ್ಯದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸದ್ದು ಮಾಡಿತ್ತು. ಸಿದ್ದರಾಮಯ್ಯನವರ ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ಆರೋಪ ಕೇಳಿಬಂದಿತ್ತು. ಅವರ ಪತ್ನಿಗೆ ಸೈಟ್ ಹಂಚಿಕೆ ವಿಚಾರ ಆಗಿರ್ಬೋದು, ಅದು ಇಡೀ ಇವಾಗ ತನಿಖೆ ಪ್ರೊಸೆಸ್ ಅಲ್ಲಿ ಇದೆ. But Lokayukta already clean chit ಕೊಟ್ಟಿದೆ ಒಂದು ಪ್ರಕರಣ. ಆಲ್ರೆಡಿ ಒಂದು ಸ್ವಲ್ಪ ರಿಲೀಫ್ ಆಗಿದ್ರು. ರಿಲೀಫ್ ಆಗಿರೋ ಸಿದ್ದರಾಮಯ್ಯನವರಿಗೆ ಮತ್ತೊಂದು ಬಾಂಬ್ ಸಿಡಿಸಿದ್ದೀರಾ ನೀವು. ಸೊ ನೀವು ರಿಲೀಫ್ ಆಗಿಲ್ಲ, ಇನ್ನೊಂದು ಪ್ರಕರಣ ಇದೆ ಅಂತ ಹೇಳ್ಕೊಂಡು ಈ ಎರಡನೇ ಪ್ರಕರಣ ಏನು, ಅಕ್ರಮ ಡಿನೋಟಿಫಿಕೇಶನ್ ಅವರ ವಿರುದ್ಧ ಹಾಗೂ ಆಗ ಮುಡಾದ ಅಧ್ಯಕ್ಷರೇನಾಗಿದ್ರು ಅವರ ವಿರುದ್ಧ ನೀವು ಈಗಾಗಲೇ ರಾಜ್ಯಪಾಲರಿಗೆ ಸುದೀರ್ಘವಾದ ಪತ್ರವನ್ನು ಬರೆದಿದ್ದೀರಾ.
ಮೊದಲನೇದು ಮೊದಲನೇ ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಕೂಡ ಕ್ಲೀನ್ ಚಿಟ್ ಕೊಟ್ಟಿರೋಂಥದ್ದು ಅಂದರೆ ಲೋಕಾಯುಕ್ತಕ್ಕೆ ಎರಡು ಸಾವಿರದ ಹದಿಮೂರರಲ್ಲಿ ಯಡಿಯೂರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದ ತನಕ ಅವರು ಯಾವುದೇ ಅಂಜಿಕೆ ಇಲ್ಲದೆ, ಯಾವುದೇ ನಿಯಮವನ್ನು ಸಡ ಸಡಲಿಕೆ ಮಾಡದೆ ಆ ಒಂದು ಭ್ರಷ್ಟಾಚಾರದ ವಿರುದ್ಧದ ಪ್ರಕರಣಗಳನ್ನು ದಾಖಲು ಮಾಡಿಕೊಳ್ಳೋಕ್ಕೆ ಏನು ಲೋಕಾಯುಕ್ತರಿಗೆ ಪೂರ್ಣವಾದಂಥ ಅಧಿಕಾರವನ್ನು ಸೆವೆಂಟೀನ್ ಎ ಅಡಿಯಲ್ಲಿ ಕೊಟ್ಟಿದ್ದರು.
ಕರಪ್ಷನ್ ಇದ್ರದ್ದು ನಮ್ಮ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಅಂತೇನಿದೆ, ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟು, ಅದರಲ್ಲಿ ಸೆವೆಂಟೀನ್ ಎ ಅಡಿಯಲ್ಲಿ ಪ್ರಕರಣ ದಾಖಲು ಮಾಡ್ಕೊಳ್ಳೋಕೆ ಏನು ಎಲ್ಲ ನಿಯಮಗಳಿತ್ತು ಅದನ್ನು ಇವರು ತೆಗೆದಾಕಿದ್ರು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಮೊದಲನೇ ಅವಧಿಗೆ ಆದ ಮೊದಲನೇ ದಿನವೇ ಆ ಒಂದು ಅಧಿಕಾರವನ್ನು ಕಿತ್ತಾಕಿ ಲೋಕಾಯುಕ್ತ ತನಿಖೆ ಮುಖ್ಯಮಂತ್ರಿಗಳ ಮೂಗಿನ ನೇರಡಿಯಲ್ಲೇ ಮೂಗಿ ನೇರಕ್ಕೆ ಅವರು ನಡ ನಡೆಸಬೇಕಾಗಿರ್ತಕ್ಕಂಥದ್ದು, ಮುಖ್ಯಮಂತ್ರಿಗಳ ಅನುಮತಿ ಪಡೆದು ತನಿಖೆ ನಡೆಸಬೇಕಾಗಿರುವಂಥ ಒಂದು ರೀತಿಯಲ್ಲಿ ಹಲ್ಲು ಕಿತ್ತಂತಹ ಒಂದು ರೀತಿಯಲ್ಲಿ ಮಾಡಿಟ್ಟಿದ್ದಂಥದ್ದು. ಹಾಗಾಗಿ ಅವ್ರದ್ದು ಅಧೀನದಲ್ಲೇ ಇರ್ತಕ್ಕಂಥ ಅವರ ಮೂಗಿನ ನೇರಕ್ಕೆ ನಡೆಯುವಂಥ ಒಂದು ತನಿಖೆ ಏನಿದೆ ಅಂಥ ತನಿಖಾ ಸಂಸ್ಥೆ ಸಹಜವಾಗಿಯೇ ಅದು ಎಲ್ಲ ಪೂರ್ವ ನಿಗದಿಯಾಗಿ ಇದ್ದಂಥದ್ದು, ಎಲ್ಲರೂ ಅದು ಮುಂದೆನೇ ಯೋಚನೆ ಮಾಡಿ ಮಾಡಿರ್ತಕ್ಕಂಥದ್ದು. ಹಾಗೆ ಅದು ಅದ್ರ ಪ್ರಕಾರ ಅವ್ರು ಕೊಟ್ಟಿದ್ದಾರೆ ಲೋಕಾಯುಕ್ತ ಪೊಲೀಸರು. ಆದರೆ ಜಾರಿ ನಿರ್ದೇಶನಾಲಯ ಸೂಕ್ತ ರೀತಿಯಲ್ಲಿ ಅಲ್ಲಾಗಿರ್ತಕ್ಕಂಥ ತಪ್ಪುಗಳನ್ನು, ಅಕ್ರಮಗಳನ್ನು, ಅವ್ಯವಹಾರಗಳನ್ನು ಅತ್ಯಂತ ಸ್ಪಷ್ಟವಾಗಿ ಎಳೆ ಎಳೆಯಾಗಿ ಅದು ಬಿಡಿಸೋಸಿದೆ. ಈ ಪ್ರ ಆ ಪ್ರಕರಣದಲ್ಲೂ ಇವ್ರು ತಪ್ಪಿಸ್ಕೊಳ್ಳಲ್ಲ. ಆದರೆ ಇನ್ನೊಂದು, ನಾನು ಈಗಾಗಲೇ ನೂರಾರು ಬಾರಿ ಹೇಳಿದ್ದೀನಿ, ಕರ್ನಾಟಕ ರಾಜ್ಯ ಕಂಡಂಥ ಪರಮ ಭ್ರಷ್ಟ ಮುಖ್ಯಮಂತ್ರಿಗಳಲ್ಲಿ ಮುಂಚೂಣಿಯಲ್ಲಿ ಮೊದಲನೇ ಸ್ಥಾನದಲ್ಲಿ ನಿಂತ್ಕೊಳ್ಳೋರು ಈ ಸಿದ್ದರಾಮಯ್ಯನವರು. ಬೇರೆಯವರೆಲ್ಲ ನೇರವಾಗಿ ಭ್ರಷ್ಟಾಚಾರದಲ್ಲಿ ಪಾಲ್ಗೊಂಡ್ರೆ ಈತ ಗೋಮುಖ ವ್ಯಾಘ್ರದ ರೀತಿಯಲ್ಲಿ ತಾನು ಒಳಗಡೆ ಆತ ವ್ಯಾಘ್ರನ ರೀತಿಯಲ್ಲಿದ್ದಾರೆ, ಆದರೆ ಜನರಿಗೆ ತೋರಿಸುವಂಥ ರೀತಿಯಲ್ಲಿ ಗೋವಿನ ರೀತಿಯಲ್ಲಿ ತೋರಿಸ್ಕೊಂಡು ಈ ಮನುಷ್ಯ ಭ್ರಷ್ಟಾಚಾರದಲ್ಲಿಲ್ಲ ಅದು ಇದು ಅಂತ ಹೇಳಿ ಅವರು ಅವ್ರಿಗವರೇ ಬೆನ್ನು ತಟ್ಕೊಂಡು ಅವ್ರು ಪ್ರಚಾರ ಕೊಟ್ಕೊಳ್ಳೋವಂಥದ್ದು. ಹಾಗಾಗಿ ಅವರ ವಿರುದ್ಧ ನಾನು ಕೊಟ್ಟಿರ್ತಕ್ಕಂಥ ಎಪ್ಪತ್ತೊಂಬತ್ತು ದೂರುಗಳಲ್ಲಿ ಲೋಕಾಯುಕ್ತದಲ್ಲಿ ಅವರು ಐವತ್ತೆರಡು ಪ್ರಕರಣಗಳಲ್ಲಿ ಅವರು ಬಿ ರಿಪೋರ್ಟನ್ನು ಹಾಕ್ಸ್ಕೊಂಡಿದ್ದಾರೆ.
ಕ್ಲಿಯರ್ ಆಗಿದೆ ಅಂತ.
ಅದನ್ನು ನಾನು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿದ್ದೀನಿ. ಈಗಾಗಲೇ ಒಂದು ಜನಪ್ರತಿನಿಧಿ ನ್ಯಾಯಾಲಯ ಅಂಥ ಒಂದು ಬಿ ರಿಪೋರ್ಟನ್ನು ರಿಜೆಕ್ಟ್ ಮಾಡಿ ಹೊಸದಾಗಿ ತನಿಖೆಗೆ ಆದೇಶ ಮಾಡಿದೆ. ಅದು ಆ ಒಂದು ಪ್ರಕರಣದಲ್ಲಿ ಅವ್ರಿಗೆ ಹಿನ್ನಡೆ ಆಗಿರ್ತಕ್ಕಂಥದ್ದು. ಇನ್ನು ಮೂಡಾಗೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಅವರ ಶ್ರೀಮತಿಯವರ ಹೆಸರಿನಲ್ಲಿ ಲೋಕಾಯುಕ್ತ ಪೊಲೀಸರು ಹೇಳೋದನ್ನು ಅವರ ಶ್ರೀಮತಿಯವರ ಹೆಸರಿನಲ್ಲಿ ಅದು ಡಿನೋಟಿಫಿಕೇಷನ್ ಆಗಿರ್ತಕ್ಕಂಥದ್ದು. ಇದರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರಭಾವ ಬೀರಿ ಅಧಿಕಾರಿಗಳ ಮೇಲೆ ಪ್ರಭಾವ ಬೀರೋದಕ್ಕೆ ಯಾವುದೂ ಸಾಕ್ಷ್ಯಗಳು ಸಿಕ್ಕಿಲ್ಲ ಅನ್ನೋ ಒಂದು ಕಾರಣವನ್ನು ಹೇಳಿದ್ದಾರೆ. ಆದರೆ ಎಲ್ಲ ಒಂದು ಕಡೆ ವೈಟ್ನರ್ ಹಾಕಿದ್ದಂಥದ್ದು ಅದರ ಅದಕ್ಕೆ ಸಂಬಂಧಪಟ್ಟ ಯಾವುದೂ ಅವರು ಅವರ ವರದಿಯಲ್ಲಿ ತಿಳಿಸಿಲ್ಲ ಅಂತ ನಾನು ಅತ್ಯಂತ ಸ್ಪಷ್ಟವಾಗಿ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೆ ಆ ಪ್ರಕರಣವನ್ನು ಹೊರತುಪಡಿಸಿ ಅದಕ್ಕಿಂತಲೂ ಮುಂಚಿತವಾಗಿ ನಡೆದಿರ್ತಕ್ಕಂಥ ಇದೇ ಮೂಡಾದಲ್ಲಿ ನಡೆದಿರ್ತಕ್ಕಂಥ ಮತ್ತೊಂದು ಬೃಹತ್ ಭೂ ಹಗರಣಕ್ಕೆ ಸಂಬಂಧಪಟ್ಟಾಗೆ ಮುಖ್ಯಮಂತ್ರಿ ಇವರು ಸಿದ್ದರಾಮಯ್ಯನವರು ಅವರ ಆತ್ಮೀಯ ಶಿಷ್ಯ ಬಸವೇಗೌಡ ಅನ್ನೋರ ಮೂಲಕ ಮಾಡಿರ್ತಕ್ಕಂಥ ಒಂದು ಈ ಹಗರಣಕ್ಕೆ ಸಂಬಂಧಪಟ್ಟಾಗ ಹೇಳೋದಾದರೆ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ವಿಜಯನಗರ ಎರಡನೇ ಹಂತ ಬಡಾವಣೆ ರಚನೆ ಮಾಡಲಿಕ್ಕೆ ಅಂಥೇಳಿ ಅಲ್ಲಿನ ಒಂದು ಹಿಣಕಲ್ ಗ್ರಾಮ ಮತ್ತು ಸುತ್ತಮುತ್ತಲ ಒಂದಷ್ಟು ಗ್ರಾಮಗಳ ಜಮೀನುಗಳನ್ನು ಭೂಸ್ವಾಧೀನ ಪಡಿಸ್ಕೊಂಡು ಆ ಒಂದು ವಿಜಯನಗರ ಎರಡನೇ ಹಂತದ ಬಡಾವಣೆ ರಚನೆಗೆ ಕ ಮುಂದಾಗತ್ತೆ. ಅದು ಮಾಡಿದ ನಂತರ ಇಪ್ಪತ್ತೆರಡು ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತೈದರಂದು ಎಲ್ಲ ಭೂಮಾಲೀಕರಿಗೆ ಸುಮಾರು ಒಂದು ನೂರ ಮೂವತ್ತು ನೂರ ನಲವತ್ತು ಎಕರೆಗಳಷ್ಟು ವಿಸ್ತೀರ್ಣದ ಎಲ್ಲ ಮಾ ಭೂಮಾಲೀಕರಿಗೆ ನ್ಯಾಯಸಮ್ಮತವಾದಂಥ ಪರಿಹಾರ ಧನವನ್ನು ಕೂಡ ಕೊಡುತ್ತೆ. ಅಂತಹದೇ ಪರಿಧಾನ ಪ ಪರಿಹಾರ ಧನವನ್ನು ಮೂಡಾದಿಂದ ಪಡ್ಕೊಂಡು ತಮ್ಮ ಜಮೀನನ್ನು ಭೂಸ್ವಾಧೀನಕ್ಕೆ ಬಿಟ್ಕೊಂಡಂಥ ಒಬ್ಬ ಮಹಿಳೆ ಹಿಣಕಲ್ ಗ್ರಾಮದ ಸಾಕಮ್ಮ ಅಂಥೇಳಿ. ಆ ಸಾಕಮ್ಮನವರ ಮಾಲೀಕತ್ವದ ಸೆವೆಂಟಿ ಬಾರ್ ಫೋರ್ ಎ ಎಪ್ಪತ್ತು ಬಾರ್ ನಾಲ್ಕು ಎ ಸರ್ವೆ ನಂಬರಿನ ಸ್ವತ್ತು ಕೂಡ ಈ ಮೂಡ ಮೂಡದಿಂದ ವಿಜಯನಗರ ಎರಡನೇ ಹಂತ ಬಡಾವಣೆ ನಿರ್ಮಾಣಕ್ಕೆ ಅಂತ ಹೇಳಿ ಭೂಸ್ವಾಧೀನ ಪ ಪಡಿಸ್ಕೊಂಡಿದ್ದಂಥದ್ದು. ಈ ರೀತಿ ಭೂಸ್ವಾಧೀನ ಪಡಿಸ್ಕೊಂಡಂಥ ಸ್ವ ಸ್ವತ್ತು ಪೈಕಿ ಸಾಕಮ್ಮನವರ ಸ್ವ ಇದು ಸ್ವತ್ತೇನಿತ್ತು ಆ ಸ್ವತ್ತಿಗೆ ಹೊಂದಿಕೊಂಡಂತೆಯೇ ಅರವತ್ತು ಅಡಿ ರಸ್ತೆ ಅವರು ಮೂಡಾದಿಂದ ಮಾಡಬೇಕಾದಂಥ ಪರಿಸ್ಥಿತಿ ಬಂದಾಗ ಸಹಜವಾಗಿಯೇ ಅಲ್ಲಿ ಆ ಆ ಒಂದು ಜ ಜಮೀನಿಗೆ ಸಾಕಮ್ಮನವ್ರ ಜಮೀನೇನಿತ್ತು ಅದಕ್ಕೆ ಸಹಜವಾಗಿ ಒಳ್ಳೆ ಬೆಲೆ ಬಂದಿತ್ತು. ಅಲ್ಲೆಲ್ಲ ಏನು ಮಾಡ್ತಾರೆ, fifty by eighty fifty by eighty ಮತ್ತು ಏಯ್ಟಿ ಬೈ ಒನ್ ಟ್ವೆಂಟಿ ಈ ಥರ ಎಂಬತ್ತಕ್ಕೆ ನೂರಿಪ್ಪತ್ತು ಒಂಬತ್ತು ಸಾವಿರದ ಆರುನೂರು ಚದರಡಿ ವಿಸ್ತೀರ್ಣದ ಸ್ವತ್ತು ಸೈಟ್ಗಳನ್ನು ಅಲ್ಲಿ ವಿಂಗಡಣೆ ಮಾಡ್ತಾರೆ. ಮೂರು ಸಾವಿರದ ನೂರ ಅರವತ್ತು, ಮೂರು ಸಾವಿರದ ನೂರ ಅರವತ್ತೊಂದು, ಮೂರು ಸಾವಿರದ ನೂರ ಅರವತ್ತೆರಡು ಈ ರೀತಿಯ ನಿವೇಶನಗಳನ್ನು ಅಲ್ಲಿ ಹಂಚಿಕೆ ಮಾಡ್ತಾರೆ. ಆ ರೀತಿ ಹಂಚಿಕೆ ಮೂರು ಸಾವಿರದ ನೂರ ಅರವತ್ತೊಂದನೇ ನಂಬರ್ ನಿವೇಶನವನ್ನು ಸುಂದರ್ ರಾಜನ್ ಅವ್ರಿಗೆ ಸಾವಿರ ಇದರಲ್ಲಿ ನಮ್ಮ ಮೂಡಾದಿಂದ ಹಂಚಿಕೆ ಮಾಡಿರ್ತಕ್ಕಂಥದ್ದು. ಇದು ಹಂಚಿಕೆ ಮಾಡಿ ಅವರು ಕಾನೂನು ರೀತಿ ನಕ್ಷೆ ಮಂಜೂರಾತಿ ಮೂಡಾದಿಂದ ಪಡೆದು ಅಲ್ಲಿ ಬ್ಯಾಂಕ್ಗಳಿಂದ ಸಾಲವನ್ನು ಪಡೆದು ದೊಡ್ಡ ಮನೆಯನ್ನು ಕೂಡ ಕಟ್ಕೊಂಡು ಅಲ್ಲಿ ವಾಸ ಮಾಡ್ತಾ ಇರ್ತಾರೆ ಸುಂದರ್ರಾಜ್ ಅವರು. ಇದು ಒಂದಾಯಿತು ಅಂತಂದರೆ ಸಾವಿರದ ಒಂಬ ಇಪ್ಪತ್ತಾರು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೇಳರಂದು ಸಿದ್ದರಾಮಯ್ಯನವರು ಸಾಕಮ್ಮನವರಿಂದ ಈ ಒಂದು ಆಗ ಅದಾಗಲೇ ಸಿದ್ದರಾಮಯ್ಯನವರು ಸ್ವತಃ ಕಾನೂನು ಪಂಡಿತರು, ಕಾನೂನು ಪ ಅವರು ಪ್ರಾಧ್ಯಾಪಕರಾಗಿ ಕೂಡ ಕೆಲಸ ಮಾಡ್ತಾ ಇರ್ತಾರೆ. ಅಂತಹ ಒಬ್ಬ ವ್ಯಕ್ತಿ, ಕಾನೂನು ಪಂಡಿತನಾಗಿದ್ದಂಥ ವ್ಯಕ್ತಿ, ಅದಾಗಲೇ ಹನ್ನೆರಡು ಹದಿಮೂರು ವರ್ಷಗಳ ಹಿಂದೆಯೇ ಭೂಸ್ವಾಧೀನ ಪ್ರಕ್ರಿಯೆಗೆ ಒಳಪಟ್ಟು ಆ ಮೂಡಾದಿಂದ ಆ ಭೂ ಪರಿಹಾರ ಧನವನ್ನು ಪಡೆದಿದ್ದಂಥ ಸಾಕಮ್ಮ ಅವರಿಂದ ಇವರು ಅದಾಗಿ ಇದು ಬಡಾವಣೆ ರಚನೆಯಾಗಿ ಹನ್ನೆರಡು ವರ್ಷದ ನಂತರ ಸಾವಿರದ ಒಂಬೈನೂರ ತೊಂಬತ್ತೇಳರಂದು ನವೆಂಬರ್ ತಿಂಗಳು ಇಪ್ಪತ್ತಾರನೇ ತಾರೀಕು ಅವರಿಂದ ಕ್ರಯಪತ್ರವನ್ನು ಮೂರು ಸಾವಿರದ ನೂರ ಅರವತ್ತೊಂದನೇ ನಂಬರ್ ನಿವೇಶನಕ್ಕೆ ಮಾಡಿಸ್ಕೊಳ್ತಾರೆ. ಅದಕ್ಕೆ ಇಪ್ಪತ್ತೇಳು ದಿನ ಮುಂಚಿತವಾಗಿ ನಾವಿಲ್ಲಿ ಗಮನಿಸಬೇಕಾಗಿರುವಂಥದ್ದು, ಇಪ್ಪತ್ತಾರು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಏನು ರಿಜಿಸ್ಟರ್ ಮಾಡಿಸ್ಕೊಳ್ತಾರೆ, ಅದಕ್ಕೆ ಇಪ್ಪತ್ತೇಳು ದಿನ ಮುಂಚಿತವಾಗಿ ಅಕ್ಟೋಬರ್ ತಿಂಗಳಲ್ಲಿ ಸಿ ಬಸವೇಗೌಡರು ಮೂಡಾದ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಕಾನೂನಿನ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಅವರೇ ಇದನ್ನು ಭೂಸ್ವಾಧೀನ ಪ್ರಕ್ರಿಯೆಯಿಂದ ಕೈ ಬಿಟ್ಟಿದ್ದೀವಿ ಅಂತೇಳಿ, ಅಂದರೆ ಡಿನೋಟಿಫಿಕೇಷನ್ ಮಾಡಲಾಗಿದೆ ಅನ್ನೋ ಒಂದು ಆದೇಶವನ್ನು ಅವರು ಸುಮೋಟೋ ನಿರ್ಧಾರವನ್ನು ತಗೊಳ್ತಾರೆ. ಅದು ಮಾಡಲಿಕ್ಕೆ ಬರೋದಿಲ್ಲ. ಅದಕ್ಕೆ ಎರಡು ವರ್ಷಗಳ ಮುಂಚಿತವಾಗಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಆ ಒಂದು ಕುಂಜಪ್ಪ ಅಂತ ಹೇಳಿ ಅಲ್ಲಿ ಒಂದು ಆಯುಕ್ತರಾಗಿದ್ದಂಥವ್ರು, ಒಳ್ಳೆ ಕೊಡಗು ಮೂಲದ ವ್ಯಕ್ತಿ. ಆ ವ್ಯಕ್ತಿ ಇದೇ ಸಾಕಮ್ನವರು ಡಿನೋಟಿಫಿಕೇಷನ್ ಮಾಡಿಸ್ಕೊಡಿ ಅಂತೇಳಿ ಸೆವೆಂಟಿ ಬಾರ್ ಫೋರ್ ಎ ಜಮೀನನ್ನು ಡಿನೋಟಿಫಿಕೇಷನ್ ಮಾಡಿಕೊಡಿ ಅಂತ ಇದು ಮಾಡಿದಾಗ, ಈಗಾಗಲೇ ನೀವು ಪರಿಹಾರ ಧನವನ್ನು ಪಡೆದಿದ್ದೀರಾ, ನಾವು ಭೂಸ್ವಾಧೀನ ಪಡಿಸ್ಕೊಂಡು ಬಡಾವಣೆ ರಚನೆ ಮಾಡಿ ಎಲ್ಲರಿಗೂ ಹಂಚಿಕೆಯಾಗಿ ಈಗಾಗಲೇ ಹತ್ತು ವರ್ಷ ಆಗೋಗ್ಬಿಟ್ಟಿದೆ, ಹಾಗಾಗಿ ನೀವು ಇದು ಮಾಡಲಿಕ್ಕೆ ಬರಲ್ಲ ಅಂತ ಅತ್ಯಂತ ಸ್ಪಷ್ಟವಾಗಿ ಅವರ ಪತ್ರದಲ್ಲಿ ಉಲ್ಲೇಖ ಮಾಡಿರ್ತಾರೆ. ಆದರೂ ಕೂಡ ಆಯುಕ್ತರು ಈ ರೀತಿ ಮಾಡಿರ್ತಾರೆ. ಅದಾಗಿ ಎರಡು ವರ್ಷದ ನಂತರ ಸಿ ಇವರು ಬಸ್ ಸಿ ಬಸವೇಗೌಡರು ಇಂಥ ಒಂದು ಕಾನೂನು ಬಾಹಿರವಾದಂಥ ಒಂದು ಡಿನೋಟಿಫಿಕೇಷನ್ ಆದೇಶಕ್ಕೆ ಅವರು ಅನ ಸಹಿಯನ್ನು ಹಾಕ್ತಾರೆ. ಆದರೆ ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಮೈಸೂರು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಾರೆ, ಹಣಕಾಸು ಸಚಿವರಾಗಿರ್ತಾರೆ, ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಾರೆ ಜೆ ಎಚ್ ಪಟೇಲ್ ಅವರ ಆ ಕ್ಯಾಬಿನೆಟ್ ಸಚಿವ ಸಂಪುಟದಲ್ಲಿ.
D C M. ಹ್ಮ್ ಹ್ಮ್
ಅದಾದ ಇವರ ಹೆಸರಿಗೆ ರಿಜಿಸ್ಟ್ರೇಷನ್ ಆಗಿ ಮೂರನೇ ದಿನಕ್ಕೆ ನಿರ್ದಾಕ್ಷಿಣ್ಯವಾಗಿ ಸುಂದರರಾಜ ಸುಂದರರಾಜನ್ ಅವರು ಕಾನೂನು ರೀತಿ ತಮಗೆ ಮಂಜೂರಾಗಿದ್ದಂಥ ಮೂಡಾದಿಂದ ಮಂಜೂರಾಗಿದ್ದಂಥ ಮೂರು ಸಾವಿರದ ನೂರ ಅರವತ್ತೊಂದನೇ ನಂಬರ್ ನಿವೇಶನಕ್ಕೆ ನಿವೇಶನದಲ್ಲಿ ನಕ್ಷೆ ಮಂಜೂರಾತಿ ಮೂಡಾದಿಂದ ಪಡೆದು, ಸಾಲವನ್ನು ಬ್ಯಾಂಕುಗಳಿಂದ ಪಡೆದು ಏನು ಮನೆಯನ್ನು ಬೃಹತ್ ಮನೆಯನ್ನು ನಿರ್ಮಾಣ ಮಾಡಿರ್ತಾರೆ, ಆ ಮನೆಯನ್ನು ನಿರ್ದಾಕ್ಷಿಣ್ಯವಾಗಿ ತಮ್ಮ ಪಟಾಲಂನ ಮೂಲಕ ಅದನ್ನು ಕೆಡವಾಕುವಂಥ ಕೆಲಸವನ್ನು ಸಿದ್ದರಾಮಯ್ಯನವರು ಗೂಂಡಾಗಿರಿ ಕೆಲಸವನ್ನು ಆ ಕಾಲದಲ್ಲೇ ಮಾಡ್ತಾರೆ. ಅದಾದ ನಂತರ ಅವರು ಆರು ಲಕ್ಷದ ಯ ಇಪ್ಪತ್ತೇಳು ಸಾವಿರ ರೂಪಾಯಿಗಳಿಗೆ ಈ ಒಂದು ಸ ನಿವೇಶನವನ್ನು ತಗೊಳ್ಳೋಂಥವ್ರು ಎರಡು ಸಾವಿರದ ಮೂರರಲ್ಲಿ ಅದೇ ನಿವೇಶನವನ್ನು ಒಂದು ಕೋಟಿ ರೂಪಾಯಿ ಅಂದರೆ ರಿಜಿಸ್ಟ್ರೇಷನ್ ವ್ಯಾಲ್ಯೂಗೆ ತೋರಿಸ್ತಾರೆ, ನಾಲ್ಕು ಕೋಟಿ ರೂಪಾಯಿಗೆ ಅಧಿಕೃತ ವ್ಯಾಲ್ಯೂಗೆ ಅದನ್ನು ಮಾರಾಟ ಮಾಡುವಂಥ ಕೆಲಸವನ್ನು ಸಿದ್ದರಾಮಯ್ಯನವ್ರು ಮಾಡ್ತಾರೆ. ಅವರು ಎಲ್ಲೂ ಕೂಡ ಈ ಮಾರಾಟ ಮಾಡಿರ್ತಕ್ಕಂಥದ್ದು ತೊಗೊಂಡಿರ್ತಕ್ಕಂಥದ್ದು ಅವರ ಆಸ್ತಿ ಘೋಷಣಾ ಪ್ರಮಾಣ ಪತ್ರದಲ್ಲಿ ಕೂಡ ತೋರಿಸದೆ ಮತ್ತೊಂದು ತಪ್ಪನ್ನು ಮಾಡಿದ್ದಾರೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಇವರಿಗೆ ಸ ಲೋಕಾಯುಕ್ತಕ್ಕೆ ದೂರನ್ನು ಕೊಟ್ಟಿದ್ದೀನಿ, ಜಾರಿ ನಿರ್ದೇಶನಕ್ಕೆ ದೂರನ್ನು ಕೊಟ್ಟಿದ್ದೀನಿ. ಹಾಗೆ ಘನತೆಯುತ ರಾಜ್ಯಪಾಲರು ಕೂಡ ಈ ಒಂದು ಪ್ರಕರಣದಲ್ಲಿ ಸೆವೆಂಟೀನ್ ಅಡಿಯಲ್ಲಿ ತನಿಖೆಗೆ ಆದೇಶ ಮಾಡಬೇಕು, ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಅಡಿಯಲ್ಲಿ ಮಾಡಬೇಕು ಅಂತ ಹೇಳಿ ನಾನು ಅವ್ರನ್ನ ಮನವಿ ಮಾಡಿಕೊಂಡಿದ್ದೀನಿ. ಅವರ ರಾಜ್ಯಪಾಲರ ಕಚೇರಿಯಿಂದ ಕೂಡ ಪೂರಕವಾಗಿ ಸ್ಪಂದಿಸಿದ್ದಾರೆ. ಅವರ ವಕೀಲರು ಕೂಡ ನನ್ನ ಜೊತೆ ಎರಡು ಸಾರಿ ಮಾತಾಡಿದ್ದಾರೆ, ಒಂದಷ್ಟು ಬದಲಾವಣೆಗಳನ್ನು ಹೇಳಿದ್ದಾರೆ, ಅದನ್ನು ಕೂಡ ನಾನು ಮಾಡಿ ಕೊಟ್ಟಿದ್ದೇನೆ. ಅಂತಿಮವಾಗಿ ಈ ಪ್ರಕರಣದಲ್ಲಿ ನೇರವಾಗಿ ಸಿದ್ದರಾಮಯ್ಯನವರು ಕ್ರಯಕ್ಕೆ ಪಡೆದಿರ್ತಕ್ಕಂಥ ನಿವೇಶನವೇ ಇದು ಡಿನೋಟಿಫಿಕೇಷನ್ ಆಗಿರೋದ್ರಿಂದ, ಕಾನೂನಿನ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಡಿನೋಟಿಫಿಕೇಷನ್ ಸಿ ಬಸವೇಗೌಡರು ಮಾಡಿರೋದ್ರಿಂದ, ಡಿನೋಟಿಫಿಕೇಷನ್ ಮಾಡಲಿಕ್ಕೆ ಒಂದು ಪ್ರೊಸೀಜರ್ ಏನು ಅಂತಂದರೆ, ಯಾವುದೇ ನಗರಾಭಿವೃದ್ಧಿ ಪ್ರಾಧಿಕಾರ ತಾನು ವಶ ಭೂಸ್ವಾಧೀನ ಪಡಿಸ್ಕೊಂಡಂಥ ಒಂದು ಜಮೀನನ್ನು ಸ್ವತ್ತನ್ನು ಆ ಭೂಸ್ವಾಧೀನ ಪ್ರಕ್ರಿಯೆಯಿಂದ ಕೈ ಬಿಡಬೇಕು ಅಂದರೆ, ಅಂದರೆ ಡಿನೋಟಿಫಿಕೇಷನ್ ಮಾಡಬೇಕು ಅಂದರೆ ಅದಕ್ಕೆ ಪ್ರೊಸೀಜರ್ ಅವರು ರಾಜ್ಯ ಸರ್ಕಾರದ ನಗರಾಭಿವೃದ್ಧಿ ಇಲಾಖೆಗೆ ಅದನ್ನು ಅವರ ಒಂದು ಪ್ರಸ್ತಾವನೆಯನ್ನು ಕಳಿಸ್ಬೇಕು.
ಹ್ಮ್ ಹ್ಮ್
ಆ ಪ್ರಸ್ತಾವನೆ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಡೆಯುವಂಥ ನಗರಾಭಿವೃದ್ಧಿ ಇಲಾಖೆ ಸಭೆಯಲ್ಲಿ ಅದು ಅನುಮೋದನೆ ಆಗಬೇಕು. ಅನುಮೋದನೆ ನಂತರ ಹನ್ನೆರಡು ಜನ ಸದಸ್ಯರು ಮತ್ತು ಚೇರ್ಪರ್ಸನ್ ಮುಖ್ಯಮಂತ್ರಿ ಇದ್ದಂಗೆ ಅಡಿಷ್ನಲ್ ಚೀಫ್ ಸೆಕ್ರೆಟರಿ ನಗರಾಭಿವೃದ್ಧಿ ಇಲಾಖೆ ಹದಿನಾಲ್ಕು ಜನರಲ್ಲಿ ಎಂಟು ಜನ ಅದರ ಪರವಾಗಿ ಸಹಿಯನ್ನು ಮಾಡಬೇಕು. ಅದಾದ ನಂತರ ಗೆಜೆಟ್ ನೋಟಿಫಿಕೇಷನ್ ಆಗಿ ಸರ್ಕಾರಿ ಆದೇಶ ಜಿ ಒ ಆಗಬೇಕು. ಇದು ಡಿನೋಟಿಫಿಕೇಷನ್ ಪ್ರಕ್ರಿಯೆ. ಆದರೆ ಇಲ್ಲಿ ಇದನ್ನು ಮಾಡಲಿಕ್ಕೂ ಬರಲ್ಲ, ಕಾನೂನು ರೀತಿಯಲ್ಲಿ ಮಾಡಲಿಕ್ಕೆ ಬರಲ್ಲ. ಯಾಕಂತಂದರೆ ಈ ಒಂದು ನಿವೇಶನವನ್ನು, ಈ ಒಂದು ಸ್ವತ್ತನ್ನು ಡಿನೋಟಿಫಿಕೇಷನ್ ಬಸವೇಗೌಡರು ಮಾಡೋ ಅಂಥ ಸಂದರ್ಭದಲ್ಲಿ ಅದಾಗಲೇ ಬಡಾವಣೆ ರಚನೆ ಆಗಿ ನ್ಯಾಯಯುತವಾಗಿ ಕಾನೂನು ರೀತಿ ರಚನೆ ಆಗಿ ಹನ್ನೆರಡು ವರ್ಷಗಳು ಕಳೆದೋಗಿರುತ್ತೆ. ಬ ಎಲ್ಲ ನಿವೇಶನಗಳು ಕಾರ್ನರ್ ಸೈಟ್ಗಳನ್ನು ಹೊರತುಪಡಿಸಿ ಮಿಕ್ಕಿದ್ದೆಲ್ಲ ಹಂಚಿಕೆಯಾಗಿ ಹಂಚಿಕೆದಾರರಲ್ಲಿ ಶೇಕಡ ಐವತ್ತಕ್ಕೂ ಅರವತ್ತಕ್ಕೂ ಹೆಚ್ಚು ಜನ ಅವರವರ ಕಡ ಸ್ವತ್ತುಗಳಲ್ಲಿ ಮನೆಗಳನ್ನು ಕಾನೂನು ರೀತಿ ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಇಂಥ ಸಂದರ್ಭದಲ್ಲಿ ಅವರು ಡಿನೋಟಿಫಿಕೇಷನ್ ಮಾಡಲಿಕ್ಕೆ ಬರಲ್ಲ. ಹಾಗಾಗಿ ಇದನ್ನೆಲ್ಲ ಬಿಟ್ಟು ಎಲ್ಲ ಅಧಿಕಾರವನ್ನು ಅವರೇ ತಗೊಂಡು ರಾಜ್ಯ ಸರ್ಕಾರದ ನಗರಾಭಿವೃದ್ಧಿ ಇಲಾಖೆಯ ಎಲ್ಲ ಅಧಿಕಾರಿಗಳನ್ನ ತಾವೇ ಚಲಾಯಿಸಿ ಈ ಒಂದು ಸ್ವತ್ತಿಗೆ ಸರ್ ಸರ್ವೆ ನಂಬರ್ ಎಪ್ಪತ್ತು ಬಾರ್ ನಾಲ್ಕು ಎ ಸಾಕಮ್ಮನವರ ಮಾಲೀಕತ್ವದ ಅದಾಗಲೇ ಕಾನೂನು ರೀತಿ ಪರಿಹಾರಧನವನ್ನು ಪಡ್ಕೊಂಡಿದ್ದಂಥ ಅವರ ಸ್ವತ್ತನ್ನು ಇವರು ಡಿನೋಟಿಫಿಕೇಷನ್ ಮಾಡೋದ್ರ ಮೂಲಕ ಸಿ ಬಸವೇಗೌಡರು ತುಂಬ ದೊಡ್ಡ ತಪ್ಪನ್ನು ಮಾಡಿದ್ರು. ದೊ ತುಂಬ ದೊಡ್ಡನ ತಪ್ಪು ಮಾಡಿದ್ರು ಅನ್ನೋದಕ್ಕಿಂತಲೂ ಸಿದ್ದರಾಮಯ್ಯನವರು ಅವರ ಮೂಲಕ ದೊಡ್ಡ ತಪ್ಪನ್ನು ಮಾಡಿಸಿದ್ರು. ಆ ನಿಟ್ಟಿನಲ್ಲಿ ನಾನು ಸಿದ್ದರಾಮಯ್ಯನವರು ಸಿ ಬಸವೇಗೌಡರು ಸೇರಿದಾಗೆ ಆ ಸಂಬಂಧ ಯಾರ್ಯಾರು ಅಧಿಕಾರಿಗಳು ಅವರೆಲ್ಲರ ವಿರುದ್ಧ ನಾನು ಪ್ರಕರಣವನ್ನು ದಾಖಲು ಮಾಡಿದ್ದೀನಿ. ಭ್ರಷ್ಟಾಚಾರ, ವಂಚನೆ, ಅಧಿಕಾರ ದುರುಪಯೋಗ ಮತ್ತು ನಕಲಿ ದಾಖಲೆ ತಯಾರಿಕೆ ಪ್ರಕರಣಗಳನ್ನು ನಾನು ದಾಖಲು ಮಾಡಿದ್ದೀನಿ. ಈ ಒಂದು ಹೋರಾಟದಲ್ಲಿ ನನಗೆ ಜಯ ಸಿಕ್ಕೇ ಸಿಗತ್ತೆ ಅನ್ನೋ ನಂಬಿಕೆ, ದೃಢವಾದಂಥ ನಂಬಿಕೆ ನನಗಿದೆ. ಹಾಗಾಗಿ ಈ ಒಂದು ಪ್ರಕರಣ ಕೂಡ ನಾನು ಒಂದು ತಾರ್ಕಿಕ ಹಂತಕ್ಕೆ ತೊಗೊಂಡು ಹೋಗ್ತೀನಿ ಅಂತ hosadigantha ವಾಹಿನಿಯ ಮೂಲಕ ನಾನು ರಾಜ್ಯದ ಜನತೆಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಸ್, ಖಂಡಿತವಾಗ್ಲೂ ನೀವು ಇಲ್ಲಿವರೆಗೂ ಯಾವುದೇ ಹೋರಾಟವನ್ನು ಮಾಡಿದ್ರು ಕೂಡ ವಿತ್ ವಿತ್ ದಾಖಲೆ ಸಮೇತನೇ ಮಾಡಿರ್ತೀರ. ಸೊ ನಿಮ್ಮ ಆರೋಪ ನೇರವಾಗಿ ಸಿದ್ದರಾಮಯ್ಯ ಅವರು ಇನ್ವಾಲ್ವ್ ಆಗಿದ್ದಾರೆ ಅಂತಾನೆ. ಯಾಕಂದರೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಆ ಟೈಮಲ್ಲಿ ಆಗಿದೆ, ಏನು ಅನ್ಸುತ್ತೆ? ಇಲ್ಲಿವರೆಗೂ ಕೂಡ ಅದು ಬೆಳಕಿಗೆ ಬಂದಿರಲಿಲ್ವಾ ಅಥವಾ ಏನು ಏನು ಎಕ್ಸಾಕ್ಟ್ಲಿ ಆಗಿದ್ದು?
ನೋಡಿ, ಒಂದು ಅಧಿಕಾರಿಗಳು ಯಾರೇ ಆಗಲಿ ಈ ಥರ ತಪ್ಪುಗಳಾದಾಗ ಆ ದಾಖಲೆಗಳು ಹೊರಗಡೆ ಬರ್ದಂಗೆ ನೋಡ್ಕೊಳ್ತಾರೆ.
ಹ್ಞೂ ಹ್ಞೂ
ಆದರೆ ಎಲ್ಲೋ ಒಂದು ಕಡೆ ನಮ್ಮಂಥ ಹೋರಾಟಗಾರರು ಪರವಾಗಿರ್ತಕ್ಕಂಥವ್ರು ಇರ್ತಾರೆ. ಯಾವಾಗ ಈ ಒಂದು ನಾನು ಇದಕ್ಕೆ ಸಂಬಂಧಪಟ್ಟಾಗ ಎರಡು ಸಾವಿರದ ಇಪ್ಪತ್ತೆರಡು ನವಂಬರ್ ತಿಂಗಳಲ್ಲೇ ದೂರನ್ನು ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಆಗ ಎ ಸಿ ಬಿ ಅಂತ ಇತ್ತು. ಆ ಎ ಸಿ ಬಿಯನ್ನು ಇವ್ರು ಬಂದು ಮುಚ್ಚಾಕಿದ್ರು. ಹಾಗಾಗಿ ಪ್ರಕರಣ ಇಲ್ಲಿ ವರ್ಗಾವಣೆ ಆಗಿತ್ತು. ಅವರು ಲೋಕಾಯುಕ್ತರು ಸಹಜವಾಗಿ ಅದನ್ನ ಮೂಲೆಗೆಸ್ತಿದ್ರು. ಆದರೆ ಲೋಕಾಯುಕ್ತಕ್ಕೆ ಕೊಡಲೇಬೇಕಾಗಿರುವಂಥದ್ದು ಒಂದು ಕಾನೂನು ರೀತಿ ನಾನು ಬೇರೆ ಮುಂದುವರಿಬೇಕು ಅಂದರೆ ನಾನು ಮೊದಲು ಯಾವ್ದಾದ್ರು ಒಂದು ತನಿಖಾ ಸಂಸ್ಥೆಯಲ್ಲಿ ದೂರನ್ನು ಕೊಡಬೇಕಾಗಿರೋದು. ಹಾಗಾಗಿ ಲೋಕಾಯುಕ್ತದಿಂದ ನ್ಯಾಯ ಸಿಗತ್ತೆ ಅಂತ ನಾನು ಸಾಧ್ಯನೇ ಇಲ್ಲ. ಯಾಕಂದರೆ ಮುಖ್ಯಮಂತ್ರಿಗಳ ಮೂಗಿನ ನೇರಡಿಯಲ್ಲಿ ನಡೆಯೋದ್ರಿಂದ ಅಲ್ಲಿ ಸಿಗಲ್ಲ ಅಂತ ಗೊತ್ತು. ಆದರೂ ಕೂಡ ನಿಯಮಾನುಸಾರ ನಾನು ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಅದಾದ ನಂತರ ಜಾರಿ ನಿರ್ದೇಶನ ಕೊಟ್ಟಿದ್ದೀನಿ. ರಾಜ್ಯ ರಾಜ್ಯಪಾಲರಿಗೆ ಅದಕ್ಕೆ ಸಂಬಂಧಪಟ್ಟಾಗೆ ಇದು ಮಾಡಿದ್ದೀನಿ. ರಾಜ್ಯಪಾಲರು ಪ ಅನುಮತಿ ಕೊಟ್ಟ ಮೇಲೂ ಕೂಡ ಇವರು ಲೋಕಾಯುಕ್ತರು ಯಥಾ ಪ್ರಕಾರ ಮೊದಲನೇ ಲೋ ಮೂಡಾ ಪ್ರಕರಣದಲ್ಲಿ ಮಾಡ್ದಂಗೆ ಮಾಡ್ತಾರೆ. ಆದರೆ ಅದಕ್ಕೆ ಸಂಬಂಧಪಟ್ಟಾಗ ನಾನು ಜಾರಿ ನಿರ್ದೇಶನ ದೂರನ್ನು ಕೊಟ್ಟಿರೋದ್ರಿಂದ ನನಗೆ ಜಾರಿ ನಿರ್ದೇಶನಾಲಯದಲ್ಲಿ ಸಂಪೂರ್ಣವಾದಂಥ ನಂಬಿಕೆ ಇದೆ. ಹಾಗಾಗಿ ಅವರು ಅವರು ಒಂದು ಈ ಪ್ರಕರಣವನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ತೊಗೊಂಡೋಗ್ತಾರೆ ನನ್ನ ದಾಖಲೆಗಳ ಅನ್ನು ಆಧರಿಸಿ ಅಂತ ಹೇಳಿ ನಾನು ನಾನು ಭರವಸೆಯನ್ನು ಇಟ್ಕೊಂಡಿದ್ದೇನೆ.
ಓಕೆ, ಈಗ ಆಲ್ರೆಡಿ ಒಂದು ಪ್ರಕರಣದಲ್ಲಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ರು. ಇವಾಗ ಸೆಕೆಂಡ್ ಈ ಪ್ರಕರಣದಲ್ಲೂ ಕೂಡ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ನಿಮ್ಮ ಮುಂದಿನ ಕಾನೂನು ಹೋರಾಟದ ರೂಪುರೇಷೆ ಯಾವ ರೀತಿ ಇರುತ್ತೆ, ಯಾವ ರೀತಿ ತಗೊಂಡು ಹೋಗ್ತೀರಿ?
ಸಹಜವಾಗಿಯೇ ರಾಜ್ಯ ಉಚ್ಚ ನ್ಯಾಯಾಲಯದ ಕದವನ್ನು ನಾವು ತಟ್ಟೆ ತಟ್ತೀವಿ. ಈ ಪ್ರಕರಣದಲ್ಲಿ ಸಿ ಬಿ ಐ ಇನ್ವಾಲ್ವ್ಮೆಂಟ್ ಎಷ್ಟು ಅವಶ್ಯಕತೆ ಇದೆ, ಸಿ ಬಿ ಐ ತನಿಖೆ ಎಷ್ಟು ಅವಶ್ಯಕತೆ ಇದೆ ಅನ್ನೋದನ್ನು ನ್ಯಾಯಾಲಯಕ್ಕೆ ಮನದಟ್ಟು ಮಾಡುವಂಥ ಕೆಲಸ ಮಾಡ್ತೀವಿ.
ಮೊದಲನೇ ಪ್ರಕರಣ ತುಂಬ ಚೆನ್ನಾಗಿತ್ತು. ಆದರೆ ಸ್ನೇಹಮಯಿ ಕೃಷ್ಣ ನನ್ನ ಆತ್ಮೀಯ ಸ್ನೇಹಿತರು, ನಾನು ಕೂಡ ಆ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಭಾಳಷ್ಟು ದಾಖಲೆಗಳನ್ನು ಅವರು ಒದಗಿಸ್ಕೊಟ್ಟಿದ್ದೇನೆ. ಆದರೆ ಅವರ ವಕೀಲರು ಉಚ್ಚ ನ್ಯಾಯಾಲಯಕ್ಕೆ ಈ ಒಂದು ಪ್ರಕರಣದ ತನಿಖೆ ಸಿ ಬಿ ಐಗೆ ಎಷ್ಟು ಅವಶ್ಯಕತೆ ಇದೆ ಅನ್ನೋ ಒಂದು ವಿಷಯವನ್ನು ಮನವರಿಕೆ ಮಾಡಿಕೊಡೋದ್ರಲ್ಲಿ ಅವರೆಲ್ಲ ಒಂದು ವಿಫಲರಾದರು. ಆದರೆ ಅವರು ಈಗ ಅದನ್ನು ಒಂದು ಸೋಲಿನ ರಿವ್ಯೂ ಪಿಟಿಷನ್ ಈಗ ಹಾಕ್ತಾ ಇದ್ದಾರೆ. ಅದರಲ್ಲೂ ಕೂಡ ಸ್ನೇಹಮಯಿ ಕೃಷ್ಣ ಅವರಿಗೆ ಸೋಲಾಗಿಲ್ಲ. ನೂರಕ್ಕೆ ನೂರು ರಿವ್ಯೂ ಪಿಟಿಷನಲ್ಲಿ ಅವರ ಅರ್ಜಿ ಸ್ವೀಕಾರ ಆಗಿದೆ. ಅದರಲ್ಲಿ ನನ್ನ ಪ್ರಕಾರ ಸಿ ಬಿ ಐ ತನಿಖೆಗೆ ನ್ಯಾಯಾಲಯ ಆದೇಶ ಮಾಡುತ್ತೆ ಅನ್ನೋ ಸಂಪೂರ್ಣವಾದಂಥ ನಂಬಿಕೆ ನನಗಿದೆ. ಹಾಗಾಗಿ ಆ ಆ ಪ್ರಕರಣದಲ್ಲಿ ಕೂಡ ಸಿದ್ದರಾಮಯ್ಯನವ್ರ ಕುತ್ತಿಗೆಗೆ ಬಂದೇ ಬರುತ್ತೆ. ಅದು ಈ ಒಂದು ಪ್ರಕರಣ ಕೂಡ ನೂರಕ್ಕೆ ನೂರು ಈ ಒಂದು ಸ್ವತಃ ಸಿದ್ದರಾಮಯ್ಯನವರೇ ಅವ್ರ ಹೆಸರಿಗೆ ತೊಗೊಂಡಿರ್ತಕ್ಕಂಥ, ಅವರೇ ಸಹಿ ಮಾಡಿ ಅವರ ಕ್ರಯಪತ್ರವನ್ನು ಅವರ ಹೆಸರು ಮಾಡಿಸ್ಕೊಂಡಿರ್ತಕ್ಕಂಥ ಸ್ವತ್ತು ಕೂಡ ಈ ಡಿನೋಟಿಫಿಕೇಷನ್ ಹಗರಣದ ಆ ಪ್ರಕರಣದಲ್ಲಿ ಭಾಗಿಯಾಗಿರೋದ್ರಿಂದ, ಆ ಒಂದು ಭಾಗವಾಗಿರೋದ್ರಿಂದ ಇದರಲ್ಲಿ ಈ ಪ್ರಕರಣದಲ್ಲಿ ಕೂಡ ಅವರಿಗೆ ನೂರಕ್ಕೆ ನೂರು ಶಿಕ್ಷೆ ಆಗುತ್ತೆ. ಯಾಕೆ ಅಂತಂದರೆ ಅವರಿಗೆ ಸಿದ್ದರಾಮಯ್ಯನವ್ರು ಚೆನ್ನಾಗಿ ಗೊತ್ತಿತ್ತು, ಇದು ಈಗಾಗಲೇ ಹನ್ನೆರಡು ಹದಿಮೂರು ವರ್ಷದ ಕೆಳಗೇನೆ ಇಲ್ಲಿ ನ್ಯಾಯ ಬಡಾವಣೆ ರಚನೆ ಆಗಿದೆ, ಭೂಸ್ವಾಧೀನ ಪ್ರಕ್ರಿಯೆ ಎಲ್ಲರಿಗೂ ಮುಗ್ದಿದೆ, ಎಲ್ಲರಿಗೂ ಭೂಮಾಲೀಕರಿಗೆ ಭೂ ಪರಿಹಾರಧನ ಸಿಕ್ಕಿದೆ. ಹಾಗಾಗಿ ಅಂಥ ನಿವೇಶನವನ್ನು ಅಂಥ ಸ್ವತ್ತನ್ನು ನಾನು ತೊಗೋಬಾರ್ದು ಅಂತ ನಿಯಮ ಗೊತ್ತಿದ್ದರೂ ಕೂಡ ನಾನು ಇದನ್ನೆಲ್ಲ ಏನಾಗತ್ತೆ ಅನ್ನೋ ಒಂದು ಬಂಡ ಧೈರ್ಯದಿಂದ ಅವರು ತೊಗೊಂಡಿದ್ದಾರೆ. ಇದಕ್ಕೆ ಅವರು ಪಶ್ಚಾತ್ತಾಪ ಪಡೋ ದಿನ ತುಂಬ ಹತ್ತಿರದಲ್ಲಿದೆ ಅಂತ ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೇನೆ.
ಸರ್, ಇವಾಗ ರಾಜ್ಯಪಾಲರಿಗೆ ಪತ್ರ ಬರೆದಿದ್ದು ನಮ್ಮ ವೀಕ್ಷಕರಿಗೆ ತಿಳಿಸೋದಿದ್ರೆ ಎಕ್ಸಾಕ್ಟ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಮಾಡಿರುವಂಥ ಆರೋಪದ ಅಂಶಗಳೇನು ಇದರಲ್ಲಿ ಹೇಳೋದಿದ್ರೆ?
ಇದು ಲೋಕಾಯುಕ್ತರು ಕೊಟ್ಟಿರೋಂಥದ್ದು. ಹಾಗೆ ನಿಮಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ರೇಟ್ ಕೊಟ್ಟಿರ್ತಕ್ಕಂಥದ್ದು ದಾಖಲೆ ಕೊಡ್ತೀನಿ. ಭ್ರಷ್ಟಾಚಾರ, ವಂಚನೆ, ಅಧಿಕಾರ ದುರುಪಯೋಗ, ನಕಲಿ ದಾಖಲೆ ತಯಾರಿಕೆ, ಈ ನಾಲ್ಕು ಸ ಇದ ಪ್ರಕರಣಗಳನ್ನು ನಾನು ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಅಡಿಯಲ್ಲಿ ದಾಖಲಿಸ್ಕೋಬೇಕು ಅಂತ ಹೇಳಿ ನಾನು ಕೊಟ್ಟಿರ್ತಕ್ಕಂಥದ್ದು.
ಸರ್, ಆಲ್ರೆಡಿ ಇವಾಗ ಮುಡಾ ಮೊದಲ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರೆಲ್ಲರೂ ಮೈಸೂರವರೆಗೆ ಪಾದಯಾತ್ರೆ ಕೂಡ ಮಾಡಿದ್ರು. ಇವಾಗ ಸೆಕೆಂಡ್ ಆಗಿ ನೀವು ಇನಿಷಿಯೇಟಿವ್ ತಗೊಂಡಿದ್ದೀರಾ. ಸೊ ನೀವೆಲ್ಲ ಬಿಜೆಪಿ ನಾಯಕರು ಚರ್ಚೆ ಕೂಡ ಮಾಡಿರ್ತೀರಾ. ಮುಂದೆ ಎಲ್ಲರೂ ಸೇರಿ ಯಾವ ರೀತಿ ಇದನ್ನ ಯಾವ ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ಬೇಕಂತ ಇದ್ದೀರಾ?
ವಾಸ್ತವವಾಗಿ ಇದ್ರ ಬಗ್ಗೆ ವಿಧಾನ ಪರಿಷತ್ ಅಧಿ ವಿಧಾನಸಭಾ ಅಧಿವೇಶನ ಏನು ನಡೀತಾ ಇದೆ ಅದರಲ್ಲಿ ಮಾತಾಡಲಿಕ್ಕೆ ಅಂಥೇಳಿ ನಾನು ಹೇಳಿದ್ದೀನಿ. ಅವರು ಕೂಡ ಇದರ ಬಗ್ಗೆ ಮಾತಾಡ್ತಾರೆ ಮಾತಾಡ್ತಾರೆ ಅಂತ ನಮ್ಮ ಲೀಡರ್ಗಳು ನಾನು ಅಂದ್ಕೊಂಡಿದ್ದೇನೆ. ಒಂದು ಇದಕ್ಕೆ ಸಂಬಂಧಪಟ್ಟಾಗೆ ರಾಷ್ಟ್ರ ಮಟ್ಟದಲ್ಲಿ ತುಂಬ ಗಂಭೀರವಾಗಿ ತೊಗೊಂಡಿದ್ದಾರೆ. ರವಿಶಂಕರ್ ಪ್ರಸಾದ್ ಅವರು, ಅಮಿತ್ ಮಾಳ್ವಿ ಅವರು ಇದರ ಬಗ್ಗೆ ತುಂಬ ದೊಡ್ಡ ಮಟ್ಟದ ಪ್ರೆಸ್ ಕಾನ್ಫರೆನ್ಸ್ಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ರಾಷ್ಟ್ರೀಯ ವಾಹಿನಿಗಳಲ್ಲಿ ಇದರ ಬಗ್ಗೆ ತುಂಬ ದೊಡ್ಡ ಚರ್ಚೆಗಳಾಗಿದೆ. ಹಾಗಾಗಿ ಇದು ಒಂದು ನನಗೆ ಗೊತ್ತಿದ್ದಂಗೆ ಇದು ಚರ್ಚೆ ಆಗಬೇಕಾಗಿರ್ತಕ್ಕಂಥದ್ದಲ್ಲ. ಇದನ್ನು ಎಲ್ಲ ಬಿ ಜೆ ಪಿಯ, ಭಾರತೀಯ ಜನತಾ ಪಾರ್ಟಿ ಮತ್ತು ಜಾತ್ಯತೀತ ಜನತಾದಳದ ಎಲ್ಲ ನಾಯಕರುಗಳು ಈ ಒಂದು ಪ್ರಕರಣವನ್ನು ಬಹಳ ಗಂಭೀರವಾಗಿ ತಗೊಂಡು ಅದನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ತೊಗೊಂಡು ಹೋಗೋದ್ರಲ್ಲಿ ಅವರ ಸಹಕಾರ ಕೂಡ ಬಹಳ ಮುಖ್ಯ ಇರುತ್ತೆ. ಅದೆಲ್ಲದಕ್ಕಿಂತ ಇದಕ್ಕೆ ಸಂಬಂಧಪಟ್ಟ ಹೋರಾಟಗಳನ್ನು ಅವರು ರೂಪಿಸಬೇಕು ಅಂತ ನಾನು ಒಬ್ಬ ಕಾರ್ಯಕರ್ತನಾಗಿ ನಾನು ಅವರ ಮನವಿ ಮಾಡಿಕೊಳ್ಳುವಂಥದ್ದು. ಅಧಿವೇಶನದಲ್ಲಿ ಮಾತಾಡಬೇಕು, ಅದ್ರ ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ಹೋರಾಟಗಳನ್ನು ಅವರು ಕೂಡಲೇ ಅದಕ್ಕೆ ರೂಪಿಸುವಂಥ ಕೆಲಸ ಮಾಡಬೇಕು ಅಂತ ನಾನು ಕೂಡ ಅವರ ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ. ವಿರೋಧ ಪಕ್ಷದ ನಾಯಕರಿರ್ಬೋದು ಅಥವಾ ರಾಜ್ಯಾಧ್ಯಕ್ಷರಿರ್ಬೋದು ಅಥವಾ ವಿಧಾನ ಪರಿಷತ್ನ ನಾಯಕರಿರ್ಬೋದು, ಇವರೆಲ್ಲರೂ ಇದಕ್ಕೆ ಸಂಬಂಧಪಟ್ಟಾಗೆ ದೊಡ್ಡ ಧ್ವನಿಯನ್ನು ಎತ್ತಬೇಕು. ಹೋರಾಟಗಳ ಮೂಲಕ ಸರ್ಕಾರದ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸವನ್ನು ಮಾಡಬೇಕು. ವಿಶೇಷವಾಗಿ ಸಿದ್ದರಾಮಯ್ಯನವರಿಗೆ ಬಿಸಿ ಮುಟ್ಟಿಸುವಂಥ ಕೆಲಸವನ್ನು ಮಾಡಿದಾಗ ಎಲ್ಲೊಂದು ಕಡೆ ಈ ಒಂದು ಪ್ರಕರಣ ತಾರ್ಕಿಕ ಅಂತ್ಯ ತೊಗೊಂಡು ಹೋದ್ರಲ್ಲಿ ಇನ್ನಷ್ಟು ಮಹತ್ವಪೂರ್ಣ ಪಾತ್ರ ವಹಿಸುತ್ತೆ ಅಂತ ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ.